ಕರ್ನಾಟಕದ ಸಾಂಪ್ರದಾಯಿಕ ಸಿಹಿ ತಿಂಡಿಗಳಲ್ಲಿ ರವೆ ಉಂಡೆ ಕೂಡ ಒಂದು. ಇದನ್ನು ಹೆಚ್ಚಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ರವೆ ಉಂಡೆ ಯಾವಾಗಲೂ ತುಂಬ ಸಾಫ್ಟಾಗಿರಬೇಕು ಮತ್ತು ಬೇಗ ಗಟ್ಟಿ ಆಗಬಾರ್ದು. ರವೆ ಉಂಡೆ ಮಾಡೋಕ್ಕೆ ಕಷ್ಟ ಅಂದ್ಕೊಂಡಿರೋರು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಪಾಕ ತಯಾರಿಸ್ಕೊಳ್ಳದೆ ಸುಲಭವಾಗಿ ಬಾಯಲ್ಲಿಟ್ಟರೆ ಕರಗುವಷ್ಟು ಮೃದುವಾಗಿ ರುಚಿಯಾದ ರವೆ ಉಂಡೆ ಮಾಡಬಹುದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಮಸ್ಕಾರ, ಸ್ವಾದ ಕಿಚನ್ ಕನ್ನಡ ಕುಕ್ಕಿಂಗ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ರವೆ ಉಂಡೆ ತಯಾರಿಸಿಕೊಳ್ಳಲು ಬೇಕಾದ ಸಾಮಗ್ರಿಗಳನ್ನು ಇಲ್ಲಿ ಪಟ್ಟಿ ಮಾಡಿದ್ದೀನಿ. ಈ ಎಲ್ಲ ಸಾಮಗ್ರಿಗಳನ್ನು ಸಿದ್ಧವಾಗಿಟ್ಕೊಂಡ್ರೆ ಆರಾಮಾಗಿ ರವೆ ಉಂಡೆ ತಯಾರಿಸಬಹುದು. ಈಗ ಒಂದು ದಪ್ಪ ತಳದ ಪಾತ್ರೆಯನ್ನು ಸ್ಟವ್ ಮೇಲೆ ಇರಿಸಿ 3 ಟೀ ಸ್ಪೂನ್ ಆಗೋಷ್ಟು ತುಪ್ಪವನ್ನು ಹಾಕ್ಕೋಬೇಕು. ತುಪ್ಪ ಕರಗಿದ ಮೇಲೆ ಗೋಡಂಬಿಯನ್ನು ಹಾಕಿ ಫ್ರೈ ಮಾಡಬೇಕು. ಗೋಡಂಬಿ ಜೊತೆಯೇ ದ್ರಾಕ್ಷಿಯನ್ನು ಹಾಕಬಾರ್ದು, ಯಾಕೆ ಅಂದರೆ ದ್ರಾಕ್ಷಿ ತುಂಬ ಬೇಗ ಫ್ರೈ ಆಗಿ ಕಪ್ಪಗಾಗ್ಬಿಡುತ್ತೆ. ಗೋಡಂಬಿ ಸ್ವಲ್ಪ ಕಲ್ಲರ್ ಬದಲಾದ ಮೇಲೆ ದ್ರಾಕ್ಷಿಯನ್ನು ಹಾಕಬೇಕು. ನೋಡಿ, ಈಗ ಸ್ವಲ್ಪ ಬಣ್ಣ ಬದಲಾಗಿದೆ. ಈಗ ದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ದ್ರಾಕ್ಷಿ ತುಂಬ ಬೇಗ ಫ್ರೈ ಆಗುತ್ತೆ. ಈಗ ಎರಡೂ ಕೂಡ ಫ್ರೈ ಆಗಿದೆ. ಇದನ್ನು ಒಂದು ಸೆಪ್ರೇಟಾಗಿ ಪ್ಲೇಟಲ್ಲಿ ತೆಗೆದಿಟ್ಕೋಬೇಕು. ಈಗ ಫ್ರೈ ಆಗಿರೋ ದ್ರಾಕ್ಷಿ ಗೋಡಂಬಿ ರೆಡಿಯಾಗಿದೆ. ನಂತರ ಇದೇ ಪಾತ್ರೆಗೆ ಇನ್ನೂ 2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿ 2 ಕಪ್ ಆಗೋಷ್ಟು ಚಿರೋಟಿ ರವೆಯನ್ನು ಹಾಕಿ ಹದವಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ರವೆ ಉಂಡೆ ಮಾಡಬೇಕಾದ್ರೆ ಬೇರೆ ಯಾವ ಕೆಲಸನೂ ಇಟ್ಕೋಬಾರ್ದು. ಸ್ವಲ್ಪ ಕೈ ಬಿಟ್ವಿ ಅಂದರೂ ಕೂಡ ರವೆ ಬಣ್ಣ ಬದಲಾಗ್ಬಿಡುತ್ತೆ. ಈಗ ನೋಡಿ, ರವೆ ತುಪ್ಪವನ್ನು ಹೀರ್ಕೊಂಡು ಉದುರುದುರಾಗಿ ರೆಡಿಯಾಗಿದೆ. ಈ ರೀತಿ ರೆಡಿಯಾಗಬೇಕು. ಈಗ ಇದಕ್ಕೆ 1 ಕಪ್ ಆಗುವಷ್ಟು ಒಣಕೊಬ್ಬರಿಯನ್ನು ಹಾಕಿದ್ದೀನಿ. ಒಣಕೊಬ್ಬರಿಯನ್ನು ಹೇಗೆ ರೆಡಿ ಮಾಡ್ಕೊಂಡಿದ್ದೀನಿ ಅಂದರೆ, ಒಣಕೊಬ್ಬರಿಯ ಮೇಲ್ಭಾಗದಲ್ಲಿ ಸ್ವಲ್ಪ ಕಂದು ಭಾಗ ಇರುತ್ತಲ್ವ, ಅದನ್ನೆಲ್ಲ ತೆಗೆದುಬಿಟ್ಟು ಬಿಳಿ ಭಾಗ ಮಾತ್ರ ಸ್ವಲ್ಪ ದಪ್ಪ ದಪ್ಪವಾಗಿ ಹಚ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ತುಂಬ ವೈಟಾಗಿ ಬರುತ್ತೆ. ಹಾಗೆ ಮಾಡ್ದಿರ ಡೈರೆಕ್ಟಾಗಿ ಒಣಕೊಬ್ಬರಿಯನ್ನು ಸಣ್ಣಕ್ಕೆ ತುರಿದು ಕೂಡ ಹಾಕ್ಕೋಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಕಂದು ಭಾಗ ತೆಗೆದು ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಮತ್ತು ಅಟ್ರ್ಯಾಕ್ಟಿವ್ ಆಗಿರುತ್ತೆ. ಒಣಕೊಬ್ಬರಿಯನ್ನು ಹಸಿ ವಾಸನೆ ಹೋಗೋವರೆಗೂ 2 ನಿಮಿಷ ಫ್ರೈ ಮಾಡ್ಕೋಬೇಕಷ್ಟೆ, ಬೇಗ ಆಗಿಬಿಡುತ್ತೆ.
ಈಗ ಇದಕ್ಕೆ 2 ಕಪ್ ಆಗುವಷ್ಟು ಸಕ್ಕರೆ ಪುಡಿಯನ್ನು ಹಾಕ್ಕೋಬೇಕು. 1 ಕಪ್ಪು ರವೆಗೆ 3/4 ಕಪ್ಪು ಸಕ್ಕರೆ ತಗೋಬೇಕು. ಆ 3/4 ಕಪ್ಪನ್ನು ನಾವು ಮಿಕ್ಸಿಗೆ ಹಾಕಿದಾಗ 1/4 ಕಪ್ಪು ಹೆಚ್ಚಾಗುತ್ತೆ, 1 ಕಪ್ಪು ಸಕ್ಕರೆ ಪುಡಿ ಸಿಗುತ್ತೆ ನಮಗೆ. ನಾನೀಗ 2 ಕಪ್ಪು ರವೆ ತೊಗೊಂಡಿರೋದ್ರಿಂದ ಮುಕ್ಕಾಲು ಮುಕ್ಕಾಲು ಕಪ್ಪು ಅಂದರೆ 1.5 ಕಪ್ಪು ಸಕ್ಕರೆನ ತೊಗೊಂಡಿದ್ದೀನಿ. ಮಿಕ್ಸಿಗೆ ಹಾಕಿದಾಗ ಅದು 2 ಕಪ್ಪು ಸಕ್ಕರೆ ಪುಡಿ ಆಗಿದೆ. ಸಕ್ಕರೆ ಪುಡಿ ಹಾಕಿದ್ಮೇಲೂ ತುಂಬ ಹೊತ್ತು ಫ್ರೈ ಮಾಡಬಾರ್ದು. ರವೆ, ಸಕ್ಕರೆ, ಕೊಬ್ಬರಿ ಎಲ್ಲ ಮಿಕ್ಸ್ ಆಗೋಷ್ಟು ಫ್ರೈ ಮಾಡಿದ್ರೆ ಸಾಕು. ಈಗ ಇದಕ್ಕೆ ಫ್ರೈ ಮಾಡಿರೋಂಥ ದ್ರಾಕ್ಷಿ ಗೋಡಂಬಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಸ್ಟವನ್ನು ಆಫ್ ಮಾಡಿಬಿಡ್ಬೇಕೀಗ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆರೋದಕ್ಕೆ ಬಿಟ್ಬಿಡಬೇಕು. ಇದು ತುಂಬ ತಣ್ಣಗೂ ಆಗಬಾರ್ದು. ನಮ್ಮ ಕೈ ಎಷ್ಟು ಬಿಸಿಯನ್ನು ತಡೆಯುತ್ತೆ ಅಷ್ಟು ತಣ್ಣಗಾದರೆ ಸಾಕು. ಪೂರ್ತಿಯಾಗಿ ತಣ್ಣಗಾದರೆ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ಈಗ ನೋಡಿ, ನಾನು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಮುಚ್ಚಿಟ್ಟು ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಬಿಟ್ಟರೆ ಅರಳುತ್ತೆ ರವೆ ಎಲ್ಲನೂ. ಈಗ ನಮ್ಮ ಕೈ ಎಷ್ಟು ಬಿಸಿ ತಡೆಯುತ್ತೋ ಅಷ್ಟು ತಣ್ಣಗಾಗಿದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಬೇಕು. ನೋಡಿ, ಎರಡು ಕೈಯನ್ನು ಬಳಸಿ ಕೂಡ ಉಂಡೆ ಕಟ್ಕೋಬೋದು. ನಾನು ಒಂದೇ ಕೈ ಬಳಸಿ ಕಟ್ತಾಯಿದ್ದೀನಿ. ಈಗ ಉಂಡೆ ಕಟ್ಟೋವಾಗ ಹಿಂಗೆ ರೌಂಡ್ ಆದಮೇಲೆ ಒಂದು ದ್ರಾಕ್ಷಿನೋ ಗೋಡಂಬಿನೋ ತಗೊಂಡು ಮೇಲೆ ಕಾಣೋ ಥರ ಉಂಡೆ ಕಟ್ಟಬೇಕು. ಚೆನ್ನಾಗಿ ಕಾಣುತ್ತಾಗ. ಒಂದೇ ಸರಿ ಎಲ್ಲ ಹಾಲನ್ನು ಹಾಕಿ ಮಿಕ್ಸ್ ಮಾಡೋದ್ರಿಂದ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹಾಲನ್ನೇ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ರವೆಯನ್ನು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಬೇಕು. ನೋಡಿ, ಎಲ್ಲ ಉಂಡೆಗಳನ್ನು ಹೀಗೇ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಸ್ಮೂತಾಗೇ ಬಂದಿದೆ. ಸ್ವಲ್ಪ ಬೇಗ ಬೇಗ ರವೆ ಉಂಡೆನ ಕಟ್ಟಬೇಕಾಗುತ್ತೆ, ಯಾಕೆಂದರೆ ರವೆ ಎಲ್ಲ ಪೂರ್ತಿ ತಣ್ಣಗಾದರೆ ಉಂಡೆ ಸರಿಯಾಗಿ ಬರೋದಿಲ್ಲ. ನಾನು ತಗೊಂಡಿರೋ 2 ಕಪ್ಪು ರವೆ ಅಳತೆಗೆ 1 ಕಪ್ ಆಗುವಷ್ಟು ಹಾಲು ಸಾಕಾಗುತ್ತೆ. ಕೆಲವರು ನೀರನ್ನು ಬಳಸಿ ಕೂಡ ಉಂಡೆಯನ್ನು ಕಟ್ತಾರೆ. ನೀರನ್ನು ಬಳಸಿ ಉಂಡೆ ಕಟ್ಟೋದ್ರಿಂದ ಏನು ಉಪಯೋಗ ಅಂದರೆ, ನಾವು ರವೆ ಉಂಡೆಯನ್ನು 15 ದಿನ ಇಟ್ಟರೂ ಕೂಡ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾವು ಹಾಲು ಹಾಕಿ ಕಟ್ಟೋದ್ರಿಂದ ಒಂದು 5ರಿಂದ 6 ದಿನ ಇಟ್ಟು ಆರಾಮಾಗಿ ತಿನ್ನಬಹುದು, ಚೆನ್ನಾಗೇ ಇರುತ್ತೆ. ಈಗ ನೋಡಿ, ಎಲ್ಲ ರವೆ ಉಂಡೆ ಕೂಡ ರೆಡಿಯಾಗಿದೆ. ತುಂಬ ಸಾಫ್ಟಾಗಿ ಬಂದಿದೆ. ಒಂದು ರವೆ ಉಂಡೆನ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ನೋಡಿ, ಎಷ್ಟು ಸಾಫ್ಟಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ.